Audio Jungle.
ಇವತ್ತಿನ ಈ ಪತ್ರಿಕಾಗೋಷ್ಠಿ ಇದು ನನ್ನ ವಿಷಯದಾಗ ಮತ್ತು ನಮ್ಮ ಜನರು ಅತ್ಯಂತ ಬಹಳ ಮಹತ್ವವಾಗಿರ್ತಕ್ಕಂಥ ವಿಷಯ ಇದು. ವಿಷಯ ಏನಪ್ಪ ಅಂದರೆ, ಚಡಚಣ ಯಾತ ನೀರಾವರಿಯ ಕಾಮಗಾರಿಯ ಬಗ್ಗೆ ಇದು ಸುಮಾರು 2017ರಲ್ಲಿ ಇದು ಮಂಜೂರಾದದ್ದು, 2017. ಆದರೆ ಇವು 2017ರಾಗ ಪ್ರಾರಂಭ ಆದದ್ದು, ಇವತ್ತಿಗೂ ಕೂಡ ಅದು ಕೊನೆಗಾಣಿಲ್ಲ. ಅಂದ್ರೆ ಏನು, ಕಂಪ್ಲೀಷನ್ ಆಗ್ಯದ ಅಂತೇಳಿ ರಿಪೋರ್ಟ್ ಅದ, ಇವತ್ತಿಗೂ ಕೂಡ ಅದು ಕಂಪ್ಲೀಟ್ ಆಗಿಲ್ಲ. ಈಗ ನೋಡ್ರಿ, ಇಲ್ಲಿ ಇದು ಹೆಡ್ ವರ್ಕ್ ಒಬ್ಬರಿಗೆ ಕೊಟ್ಟಿದ್ರು. ಅದು ಯಾರಂದ್ರೆ ಆದಿತ್ಯ ಕನ್ಸ್ಟ್ರಕ್ಷನ್ ಲಿಮಿಟೆಡ್ ಬೆಲ್ಗಾಂ ಅವ್ರಿಗೆ ಹೆಡ್ ವರ್ಕ್ ಕೆಲಸ ಕೊಟ್ಟಿದ್ರು. ಆಮೇಲೆ ಎರಡನೇದು ಯಾರಿಗಪ್ಪ ಅಂತಂದ್ರೆ ಪೈಪ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್, ಇದು ನಮ್ಮ ಜಿ.ಬಿ. ಶಂಕರ್ ಅನ್ನೋರ್ಗೆ ಕಾಂಟ್ರಾಕ್ಟ್ ಕೊಟ್ಟಿದ್ರು. ಇವ ಇರುವುದು ಉಡುಪಿನಾಗಿರ್ತಾನ, ಆದ್ರೆ ಬಿಜಾಪುರ ಅಡ್ರೆಸ್ ಹಾಕ್ಯಾನ. ಬಿಜಾಪುರದ ಶಂಕರ ಇಲ್ಲಿ ಹಿಂದಿದ್ದ ಚಾ ಮಾರ್ಕೊಂಡು PWD ಒಳಗೆ, ಆದ್ರೆ ಇವತ್ತಿಲ್ಲ ಅವ. ಆದರೂ ಇಲ್ಲಿದ ಅಡ್ರೆಸ್ ಕೊಟ್ಟಾನ, ಇರ್ಲಿ ಅವ ಹಾಳಮಾಯಿ ಬೀಳಲಕ್ಕ. ಆಮೇಲೆ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕು ಇದು ನಾವು ಒಂದೊಂದಾಗಿ ಹೇಳ್ತೀನಿ. ಈಗ ಆದಿತ್ಯ ಕನ್ಸ್ಟ್ರಕ್ಷನ್ಗೆ ಏನು ಕೊಟ್ಟಿದ್ರಪ್ಪ ಅಂತಂದ್ರೆ ಹೆಡ್ ವರ್ಕು ಇದು ಅಗ್ರಿಮೆಂಟ್ ಅಮೌಂಟ 109.24, 109.24 ಕೋಟಿ. The date of agreement is 25/10/2017. Date of agreement, due date of the completion is the 25/10/2019. ಇದು ಏನು ಕಂಪ್ಲೀಷನ್ ಆಗಬೇಕಿತ್ತು. ಆಮೇಲೆ actual date of a completion is the 2024. ಆದರೆ ಇದು ರಿಪೋರ್ಟ್ ಇದು ಅಷ್ಟೇ, ಕಂಪ್ಲೀಟ್ ಆಗ್ಯದ ಅಂತ ಹೇಳಿ. ಆಮೇಲೆ ಇವರು ಮೇಂಟೆನೆನ್ಸ್ ವರ್ಕು ಕೂಡ ಇವ್ರಿಗೆ ಕೊಟ್ಟಾರೆ. ಇದ್ರ ಡೇಟ್ ಅಂದರೆ 2019 29ರವರೆಗೆ. ಒಟ್ಟು 105.2 ಕೋಟಿ ರೂಪಾಯಿ ಇವ್ರ ಟೋಟಲು. ಆಮೇಲೆ ಅಗ್ರಿಮೆಂಟ್ ಅಮೌಂಟ್ ಇಷ್ಟು, ಆದರೆ ಅದ್ರದ್ದೇನು ಅದು ಕಾನೂನು ಪ್ರಕಾರ ಅದು ಕಡಿಮೆ ಮಾಡಿ ಎಲ್ಲ ಮಾಡಿ 105.2 ಕೋಟಿ ರೂಪಾಯಿ 2 ಲಕ್ಷ. ಇದು ಹೆಡ್ ವರ್ಕ್ ಕೆಲಸ ಇದು. ಆಮೇಲೆ ಎರಡನೇದು ಪೈಪ್ಲೈನ್ ನೆಟ್ವರ್ಕ್, ಇದು ಜಿ ಶಂಕರ್ ಅವ್ರಿಗೆ ಕೊಟ್ಟದ್ದು. ಅವ್ರ ಟೋಟಲ್ ಅಮೌಂಟ್, ಅಗ್ರಿಮೆಂಟ್ ಅಮೌಂಟ್ ಇದು 186.5 crores. ಇದು ಅಗ್ರಿಮೆಂಟ್ ಅಮೌಂಟು 186.5 ಕೋಟಿ ಇದು agreement amount. Date of agreement is 31/10/2018, ಅವಾಗ ಅಗ್ರಿಮೆಂಟ್ ಆದದ್ದು ಇದು. ಆಮೇಲೆ due date of the completion ಯಾವಾಗ ಅಂದ್ರೆ 2020ಕ್ಕೆ ಮುಗಿಸ್ಬೇಕಿತ್ತು ಅವರು. ಆದರೆ ಆ್ಯಕ್ಚುಲಿ ಕಂಪ್ಲೀಷನ್ ಆದದ್ದು ಯಾವಾಗಪ್ಪ ಅಂತಂದ್ರೆ 2021ರ ಕಂಪ್ಲೀಷನ್ ಆಗ್ಯದ. ಬಟ್ ಅದಕ್ಕೆ ಅವ್ರಿಗೂ ಕೂಡ 5 ವರ್ಷದ ಮೇಂಟೆನೆನ್ಸ್ ಕೊಟ್ಟಾರ. 5 ವರ್ಷ ಮೇಂಟೆನೆನ್ಸ್ ಅವ್ರಿಗೆ ಅದ. ಇದು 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 ಆಮೇಲೆ ಬ್ಯಾರೇಜ್ನು ಕೂಡ ಈ ಶಂಕರ್ಗಿತ್ತು. ಇವೆಲ್ಲ ವರ್ಕ್ನಲ್ಲಿ ಯಾವ ಮಾಡಿರಲಿಲ್ಲ ಅವಾಗ. 2017ರಾಗ ಬರೀ ಸುಮ್ಮನೆ ಏನೇನೋ ಮಾಡೋದು, ಯಾವುದೂ ಆಗಿರಲಿಲ್ಲ. ಪುನಃ ಇದು ನಮ್ಮ ಸರ್ಕಾರ ಬಂತು. ಸರ್ಕಾರ ಬಂದಾಗ ಅದು ಬಹುಶಃ ಆ ಬ್ಯಾರೇಜು ಈ ಭೀಮು ಸಾವ್ಕಾರು ಆಮೇಲೆ ಆ ಮಗ್ಲ ಉಮರಾಣಿ ಅವರೆಲ್ಲ ಬಂದು, ನಾನು ಅಲ್ಲಿ ರೇವತ್ ಗಾಂವಕ್ಕೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದ, ಅಲ್ಲಿ ಜಗಳ ಮಾಡಿದ್ರು ನನ್ನ ಜೋಡಿ. ಇಲ್ಲ, ನಮ್ಮ ಊರಿಗೆ ಮಂಜೂರಿ ಆಗ್ಯದ, ಇವತ್ತಿಗೂ ನೀರಿಲ್ಲ, ಬ್ಯಾರೇಜ್ ಇಲ್ಲ, ಬ್ಯಾರೇಜ್ ಕಟ್ಟಿಲ್ಲ. ಅಲ್ಲಿ ಸಣ್ಣ ಸಣ್ಣ ಬ್ಯಾರೇಜ್ಗಳಿಗೆ ಅದು ಅಲೌಟ್ಮೆಂಟ್ ಮಾಡಿದ್ರೆ ಅದ್ರಾಗ ನೀರು ಸಾಲುವುದಿಲ್ಲ, ನೀವು ಇದು ಬ್ಯಾರೇಜ ಮಂಜೂರಾದದ ಕಟ್ಟಿಸ್ಕೊಡು ಅಂದಾಗ ನಾನು ಬಹಳ ಪ್ರಯತ್ನ ಮಾಡಿ ಸರ್ಕಾರ ನಂದಿತ್ತು. ಜಾರಕಿಹೊಳಿ ಅವರಿದ್ರು ಆ ಸಂದರ್ಭದಾಗ, ಜಾರಕಿಹೊಳಿ ಅವರಿದ್ದರು. ಆಮೇಲೆ ಅವ್ರದ್ದು ಚೇಂಜ್ ಆದಮೇಲೆ ಕಾರಜೋಳ ಬಂದರು. ಕಾರಜೋಳ ನಾನು ಹೋಗಿ ಆ ಬ್ಯಾರೇಜ್ಗೆ ಸ್ಯಾಂಕ್ಷನ್ ಮಾಡಿ ಪೂಜೆ ಮಾಡಿ ಬಂದೆವು ನಾವು. ಪೂಜೆ ಮಾಡಿ ಕಂಪ್ಲೀಷನ್ ಆಗಿತ್ತದು. ಕಂಪ್ಲೀಟ್ ಆದಮೇಲೆ ಬ್ಯಾರೇಜ್ ಪೂಜೆ ಮಾಡೋಣ ಅಂದ್ರೆ ಅಷ್ಟೊತ್ತಿಗೆ ನಮ್ಮ ಸರ್ಕಾರ ಇರಲಿಲ್ಲ. ನೀವು MLA ಅವರು ಇದು ಕೆಲಸನೂ ಪೂರ್ತಿ ಆಗಿಲ್ಲ, ಬ್ಯಾಡ ಅನ್ನೋದು ನಾವು ಬಿಟ್ಟೆವು. ಇದ್ರ ಅರ್ಥ ಇದು ಏನು ಅಂದ್ರೆ, ಇವತ್ತಿಗೂ ಕೂಡ ಇಷ್ಟೆಲ್ಲ ಆದರೂ ಕೂಡ ಇವತ್ತಿಗೂ ಒಂದು ಹನಿ ನೀರು ಯಾವ ರೈತನ ಹೊಲಕ್ಕೂ ಹೋಗಿಲ್ಲ. ಅಲ್ಲಿ ಪೈಪ್ಲೈನ್ಗಳು ಸರಿಯಾಗಿ ಆಗಿಲ್ಲ, ಪೈಪ್ಲೈನ್ ಹಾಕೇ ಇಲ್ಲ. ಎಲ್ಲಿ ಎಲ್ಲಿ ಪೈಪ್ಲೈನ್ ಹಾಕ್ಯಾರ? ನಾನೇ ಭಾಳ ಪ್ರಯತ್ನ ಮಾಡಿ ಇವ್ರನ್ನೆಲ್ಲ ಕಟ್ಕೊಂಡು ಇದನ್ನು ಪ್ರಯತ್ನ ಮಾಡಿ ಪ್ರಾರಂಭ ಮಾಡಿಸಿದೆ. ಈ ಸೂಪರಿಂಟೆಂಡೆಂಟ್ ಇಂಜಿನಿಯರು ಅವರು ಇವ್ರು ಇರ್ತಾರಲ್ಲ, ಇವರು KBL ಜೈನ್ನವರು, ಅವ್ರಿಗೆ ಹೇಳಿ ನಾನು ಚಾಲು ಮಾಡಿದ್ರೆ ಒಂದು ಇನ್ನ ಒಂದು 10 ಮಿನಿಟ್ನಾಗ ಅದು ಪೈಪ್ ಒಡೆದೋಯ್ತು. ಬರೀ ಒಂದೇ ಜಾಗ ಅಲ್ಲ, ನಾಲ್ಕೈದು ಜಾಗನಾಗ ಒಡೆದು ಒಟ್ಟೆ ನೀರು ಹೋಗಲಿಲ್ಲ. ಇವತ್ತಿಗೂ ಕೂಡ ಇಷ್ಟು 17ರಾಗ ಪ್ರಾರಂಭ ಆದದ್ದು, ಇವ್ರ ಕಂಪ್ಲೀಷನ್ ಇವ್ರ ಪ್ರಕಾರ ಕಂಪ್ಲೀಟ್ ಆದದ್ದು 21ರಾಗ. ಇವತ್ತಿಗೆ ಒಂದು ಹನಿ ನೀರೇ ಹೋಗಿದ್ರೆ ನಾನು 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 ರಾಜಕೀಯ ಬಿಟ್ಟೇ ಹೋಗ್ತೀನಿ. ಒಂದು ಹನಿ ಆ ಪೈಪ್ನಲ್ಲಿ ನೀರು ಹೋಗಿಲ್ಲ. ಅಂಥ ಹೊಲಸು ಪೈಪ್ ಏನೇನೋ ಮಾಡ್ಯಾರ, ಅದನ್ನು ಅನ್ನೋದಿಲ್ಲ. ಅದಕ್ಕಾಗಿ ಈಗ ನಂದು ಕರೆದದ್ದು ಉದ್ದೇಶ ಏನಂದ್ರೆ, ನಾನು MD ಅವ್ರ ಜೋಡಿನೂ ಮಾತಾಡಿ ಹೇಳೀನಿ, ನೋಡಪ್ಪ ಇದೆಲ್ಲ ಸರಿ ಇಲ್ಲ, ನೀವು ಇದನ್ನೆಲ್ಲ ಸರಿ ಮಾಡೋಂಗಿಲ್ಲ, ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಏನಾರ ಮಾಡ್ತೀನಿ ಅಂತ ಹೇಳಿ ಅಂದಾರ ಅವರು. ಆದರೆ ಇಲ್ಲಿ ಕಂಪ್ಲೀಷನ್ ರಿಪೋರ್ಟ್ ಹೆಂಗೆ ಬಂತು ನೋಡ್ರಿ, ಕಂಪ್ಲೀಟ್ ಆಗ್ಯದ ಅಂತ ಹೇಳಿ ಕೊಟ್ಟಾರ. ಒಂದು ಹನಿ ನೀರು ರೈತರಿಗೆ ಕೊಡ್ಲಾರ್ದೆ ಗತಿ ಏನು? ಇದಕ್ಕೆ ಯಾರು ಜವಾಬ್ದಾರಿ?
ಇದು ಅತ್ಯಂತ ನಾಚಿಕೆಗೇಡಿ ಕೆಲಸ ಬಾಯಿ. ಒಂದು ಹನಿ ರೀ, ಒಂದು ಹನಿ ನೀರು ಬಂದಿಲ್ಲ. ಸುಮ್ಮನೆ ಮತ್ತೆ ಎಲ್ಲಿ ಹೋಯ್ತಂದ್ರೆ ರೊಕ್ಕ ಇವೆಲ್ಲರೂ ಇವ್ರು ನೋಡ್ರಿ, ನೀವು ಇವನು ಎಷ್ಟಪ್ಪ ಅಂದ್ರೆ 100 ಒಟ್ಟು 422 ಕೋಟಿ ಇದು ಲ್ಯಾಂಡ್ ಅಕ್ವಿಷನ್ ಬಿಟ್ಟು. ಲ್ಯಾಂಡ್ ಅಕ್ವಿಷನ್ಗೆ ಅಂದಾಜು ಅದು ಒಂದು 100 ಕ್ರೋರ್ಸ್ ಅದ. ಟೋಟಲಿ ಇದು ಮೋರ್ ದೆನ್ 500 ಕ್ರೋರ್ ರುಪೀಸ್ ಇದು ಪ್ರಾಜೆಕ್ಟ್ ಇದು. ಅದು ಇದ್ರಾಗ ಬಂದಿಲ್ಲ. ಈ ಇದ್ರಾಗ ಲ್ಯಾಂಡ್ ಅಕ್ವಿಷನ್ ಈ ಇದ್ರ ಪ್ರಕಾರ 422. ಆಮೇಲೆ ಇದು ಬಿಟ್ಟು ಲ್ಯಾಂಡ್ ಅಕ್ವಿಷನ್ ಬಿಟ್ಟು ಅದು ಅಂದಾಜು ಸುಮಾರು ಒಂದು 100 ಮೇಲೇನೆ ಇದೆ, 100 ಕ್ರೋರ್ಸ್ ಮೇಲೇನೆ. ಒಟ್ಟಾರೆ ಇದು ನಾವು 525 crores project ಇದು ಟೋಟಲಿ. ಇವತ್ತಿಗೂ ಕೂಡ ಹಳ್ಳ ಹಿಡಿದು ಹೋಗ್ಯದ. ಒಂದು ಹನಿ ನೀರು ಯಾರಿಗೂ ಬಂದಿಲ್ಲ, ಯಾವ ರೈತರಿಗೂ ಬಂದಿಲ್ಲ. ಅಲ್ಲಿ ಬರ್ತಕ್ಕಂಥ ಹಳ್ಳಿಗಳು 7 ಹಳ್ಳಿಗಳು ಬರ್ತಾವ. ಅದಕ್ಕೆ ಬೇಕಾದ್ರೆ ನೀವು ಬೇಕಾದ್ರೆ ಒಂದಿನ ಗಾಡಿ ತೊಗೊಂಡು ಹೋಗೋನು, ನಾನೇ ಬರ್ತೀನಿ, ಬೇಕಾದ್ರೆ ಬರ್ರಿ ನೀವು ನೋಡ್ರಿ. ಒಂದು ಹಳ್ಳಿಗೆರೆ ಅಲ್ಲಿ ನೀರು ಬಂದಾವ ಅಂದ್ರೆ ನೀವು ಅವ್ರು ಹೇಳೋದಕ್ಕೆ ಹೇಳ್ತಾರೆ ನೋಡ್ರಿ. ಚಡಚಣ, ಹಾವಿನಾಳ, ಗೋಡಿಹಾಳ, ಆಮೇಲೆ ಹಾಲಳ್ಳಿ, ಬರ್ಡೋಲ್, ಶಿರಾಡೋಣ, ಆಮೇಲೆ ರೇವತ್ಗಾಂವ್. ಇಷ್ಟು ಹಳ್ಳಿಗೆ ನೀರು ಹೋಗ್ಬೇಕು. ಇಷ್ಟು ಹಳ್ಳಿ ಕೂಡಿ ಇದೆಲ್ಲ ಕೂಡಿ ನೀರಾವರಿ ಎಷ್ಟು ಆಗ್ಬೇಕಂದ್ರೆ 22,721 ಎಕರೆ ಜಮೀನುಗಳಿಗೆ ನೀರು ಹೋಗ್ಬೇಕು. 22,771 ಎಕರೆಗೆ ಜಮೀನಿಗೆ ನೀರು ಹೋಗ್ಬೇಕು. ಇವತ್ತಿಗೂ ಕೂಡ ಒಂದು ಹನಿ ಹೋಗಿಲ್ಲ ಅಂದ್ರೆ what to mean? ಎಲ್ಲಿ ಹೋಯ್ತು ಅಂದ್ರೆ ರೊಕ್ಕ ಎಲ್ಲಿ ಹೋಯ್ತು? ಇದು ಯಾರಪ್ಪನ ದುಡ್ಡ ಇದು? ಇದು ಏನು ರಮೇಶ್ ಜಿಗಜಿಣಗಿದು ಅಲ್ಲ, ಸಿದ್ದರಾಮಣ್ಣಂದು ಅಲ್ಲ, ಸಾರ್ವಜನಿಕರ ದುಡ್ಡು. ಜವಾಬ್ದಾರಿ ಯಾರು ಇದಕ್ಕೆ? ಕೆಲಸ ನೀರು ರೈತರ ಹೊಲಗಳಿಗೆ ನೀರು ಕೊಡ್ಲಾರ್ದೇನೆ ಕಂಪ್ಲೀಷನ್ ಸರ್ಟಿಫಿಕೇಟ್ ತಗೊಂಡು ರೊಕ್ಕ ತಗೊಂಡಾರ ಎಲ್ಲರೂ. ಅವರು ಕಾಂಟ್ರಾಕ್ಟ್ ಮಾಡೋರು, ಕಾಂಟ್ರಾಕ್ಟರು ಮಾಡೋರಿಗೆ ಮತ್ತು ಇದು ಏನು ಎಲ್ಲರಿಗೂ ಹಿಂಗೆ ಬಿಟ್ಬಿಡುದಾ? ಅದಕ್ಕಾಗಿ ನಾನು ಮುಖ್ಯಮಂತ್ರಿಗಳಿಗೆ ಬಹಳ ಒತ್ತಾಯ ಮಾಡಿ ಹೇಳ್ತೀನಿ ನಾನು, ಇದನ್ನು ಯಾವುದೇ ಪರಿಸ್ಥಿತಿ ಒಳಗೆ ಇದು ಕಂಪ್ಲೀಟ್ ಆಗಬೇಕು. ನೀವು ಏನು 2 ತಿಂಗಳದಾಗ ಮಾಡ್ತಿರೋ, 3 ತಿಂಗಳದಾಗ ಮಾಡ್ತಿರೋ, 1 ತಿಂಗಳದಾಗ ಮಾಡ್ತಿರೋ ಗೊತ್ತಿಲ್ಲ. ಇಲ್ಲಿ ಉಳಿದಿರೋ ಕೆಲಸ ಏನೂ ಇಲ್ಲ. ಬ್ಯಾರೇಜ್ನ ಕಟ್ಸಿದೆವು ನಮ್ಮ ಸರ್ಕಾರ ಇದ್ದಾಗ. ಆಮೇಲೆ ಹೆಡ್ ವರ್ಕ್ ಪೂರ್ತಿ ಕಂಪ್ಲೀಟ್ ಅದ. ಈಗ ಪ್ರಾಬ್ಲಮ್ ಎಲ್ಲಿ ಅಂತಂದ್ರೆ pipeline, laying up the pipeline problem. But ಒಂದೊಂದು ಕಡೆ ಹಾಕ್ಯಾರ, ಒಂದೊಂದು ಕಡೆ ಬಿಟ್ಟಾರೆ, ಯಾರಲ್ಲಿ ಅದು ಸರಿಯಾಗೇನೆ ಆಗಿಲ್ಲ. ಆಮೇಲೆ ಅದನ್ನ ಮೇಲ್ಮೇಲೆ ಹಾಕ್ಯಾರ, ಆಮೇಲೆ ಗಳೆ ಹೊಡೆ ಮುಂದೆ ಅದನ್ನು ಕಿತ್ತು ಹೋಗ್ಯಾವ ಕೆಲವೊಂದು ಕಡೆ. ಅದಕ್ಕಾಗಿ ನಾನು ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಒಂದು 5-6 ದಿವಸದಿಂದ ಪತ್ರನೂ ಕೂಡ ಬರ್ದೀನಿ. ಮುಖ್ಯಮಂತ್ರಿಗಳಿಗೆ ಬರ್ದೀನಿ, DCMಗೆ ಬರ್ದೀನಿ, MDಗೆ ಬರ್ದೀನಿ, ಪ್ರಿನ್ಸಿಪಾಲ್ ಸೆಕ್ರೆಟರಿ ಆಫ್ ಇರಿಗೇಷನ್ ಅವ್ರಿಗೂ ಕೂಡ ನಾ ಪತ್ರ ಬರ್ದೀನಿ. ಎಲ್ಲರಿಗೂ ಬೇಕಾದ್ರೆ ನನ್ನ ಪತ್ರ ಇಲ್ಲೇ ಅದಾವ, ನಿಮ್ಗೆ ಕೊಡ್ತೀನಿ ಬೇಕಾದ್ರೆ. ಎಲ್ಲರಿಗೂ ಒಂದೊಂದು ಪತ್ರ ಬರ್ದೀನಿ, ಇದು ಕಂಪ್ಲೀಟ್ ಮಾಡ್ಬೇಕು ಅಂತೇಳಿ. ನನ್ನ ಒತ್ತಾಯ ಇಷ್ಟೇ, ಇದು ಬೇಗ ಜನ ರೈತರಿಗೆ ನೀರಾವರಿ ಸಿಗಬೇಕು.
ಇದು ನನ್ನ ಒತ್ತಾಯ. ಒಂದು ವೇಳೆ ನೀವು ಈ ರೈತರ ಜಮೀನುಗಳಿಗೆ ನೀರು ಬಿಡದೇ ಇದ್ರೆ ನಾನೇ ಸ್ವತಃ ಈ 7 ಹಳ್ಳಿ ಜನ ಅಷ್ಟೇ ಅಲ್ಲ, ಇಡೀ ಚಡಚಣ ಭಾಗದ ಎಲ್ಲ ರೈತರನ್ನು ಕರ್ಕೊಂಡು ಚಡಚಣ ತಹಸೀಲ್ದಾರ್ ಕಚೇರಿ ಮುಂದೆ ನಾನು ಹಂಗರ್ ಸ್ಟ್ರೈಕ್ ಮಾಡ್ತೀನಿ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದ್ರೆ ನಾನು ಎಲ್ಲರಿಗೂ ಕೇಳಿ ರೈತರಿಗೆ, ಇಲ್ರಿ ನಮ್ಮ ಈ ಹಳ್ಳಿ ಜನರಿಗೆ ಎಲ್ಲರಿಗೂ ಗೊತ್ತದ, ನನಗೆಲ್ಲ ಸುಮಾರು 40 ವರ್ಷದಿಂದ ಸಂಪರ್ಕದಾಗ ಅದಾರ. ಅವ್ರು ಯಾರೂ ನಮ್ಮ ಹಳ್ಳಿಗೆ ಒಂದು ಹನಿ ನೀರು ಬಂದಿಲ್ಲ ಅಂತ ಹೇಳ್ತಾರೆ. ಈಗೂ ಕೂಡ ಬೇಕಾದ್ರೆ ಒಂದು ಗಾಡಿ ತೊಗೊಂಡು ಹೋಗೋಣ, ದಯವಿಟ್ಟು ನೀವೆಲ್ಲ ಒಪ್ಪಿದ್ರ ಸ್ನೇಹಿತರು, ನಾನೇ ಬರ್ತೀನಿ ಗಾಡಿ ತೊಗೊಂಡು, ನಮ್ಮ ಮಂಡಲ ಅಧ್ಯಕ್ಷರು, ನಾವು, ಭೀಮು ಎಲ್ಲರೂ ಕೂಡ ಗಾಡಿ ತೊಗೊಂಡು ಹೋಗೋಣ. ಈ 7 ಹಳ್ಳಿಯಾಗ ನೀವು ಕೇಳ್ರಿ, ದಯವಿಟ್ಟು ಈ 7 ಹಳ್ಳಿಯಾಗ ತಿರುಗಾಡಿ ಕೇಳಿ, ಅಲ್ಲೇ ಕರ್ಸೋದು ಬೇಕಾರೆ ಹಳ್ಳಿಯವ್ರಿಗೆ ಕೇಳ್ರಿ, ಯಾರ್ಯಾರೇ ನೀರು ಬಂದ ಅಂತ ಹೇಳಿದ್ರೆ ನೀವು ಹೇಳಿದ್ದು ನಾ ಕೇಳ್ತೀನಿ. ಅಂತ ಕೆಟ್ಟ ಪರಿಸ್ಥಿತಿ ಒಳಗೆ ನೋಡ್ರಿ, ನಾನು ನಿಜವಾಗಿ ನಮ್ಮ ಮಟ್ಟ ಉರಿತದ. ಆಮೇಲೆ ಇನ್ನೊಂದು ಇದ್ರ ಅಡಚಣೆ ಏನಂದ್ರೆ, ದಯವಿಟ್ಟು ಅಲ್ಲಿ ನಮ್ಮ 2 ನೀರಾವರಿ ಆಗಬೇಕಾದಂಥ ವ್ಯವಸ್ಥೆ. ಒಂದು ಈ ಮೊನ್ನೆ ಏನು ಬೊಮ್ಮಾಯಿಯವರಾದಾಗ ಮುಖ್ಯಮಂತ್ರಿಗಳಾದಾಗ ಕಾರಜೋಳ ಅವರು ಇದ್ರಲ್ಲ, ಇರಿಗೇಷನ್ ಮಿನಿಸ್ಟರ್, 300 300 300 300 ಟೋಟಲ್ 500 ಕೋಟಿ ರೂಪಾಯಿದ ಅಲ್ಲಿ ಈ ಲಿಫ್ಟ್ ಇರಿಗೇಷನ್ ಸ್ಕೀಮ್ ಮಾಡಿಸಿದೆವು ನಾವು. ಅದು ಏನು ರೇವಣ ಸಿದ್ದೇಶ್ವರ ಯಾತ ನೀರಾವರಿ ಸ್ಕೀಮ್. ಅದನ್ನು ಕೂಡ ಈ ಭಾಗ ಈ ಹಳ್ಳಿಗಳಿಗೆ ಹೋಗೋದಿಲ್ಲ ನೀರ. ಆಮೇಲೆ ಇನ್ನೊಂದೇನು ಅಂದ್ರೆ, ಈಗ ಆಲಿಮಟ್ಟಿ ಕೆನಾಲ್ ಬರ್ತದೆ, main canal dead end ಅದ. ಒಂದು ಹನಿ ಇವತ್ತಿಗೂ ಕೂಡ ಕೆನಾಲ್ ನೀರು ಅಲ್ಲಿಗೆ ಹೋಗುದಿಲ್ಲ. ಅದ್ರ ಜೋಡಿ ಕುಸ್ತಿ ಹಿಡಿದಾಗ ಮಂದಿ ಜೋಡಿ ಜಗಳ ತೆಗೆದು ಪೊಲೀಸರು ನಿಂಬುದ್ರಿಸಿ ನೀರು ಒಯ್ದಾಗ ಮಾತ್ರ ಅದು ಎಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹೋಗ್ತದ ಆ ಹಳ್ಳಿಗೆ, ಲಾಸ್ಟ್ ಹಳ್ಳಿಗೆ. ಅದಕ್ಕೆ ಇದೇನಾದ್ರೂ ಈ ಒಂದು ಯೋಜನೆಯಿಂದ ಆ ಭಾಗದ ಜನ ಮೋಸ ಹೋದ್ರೆ ಇನ್ನು ಮುಂದೆ ಯಾವ ಜನ್ಮದಾಗೂ ಅವರಿಗೆ ನೀರಾವರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಅದಕ್ಕೆ ನಾನು ಇನ್ನೊಂದು ಸಲ ಒತ್ತಾಯ ಮಾಡ್ತೀನಿ ಅವರಿಗೆ, ದಯವಿಟ್ಟು ಇದನ್ನು ಬೇಗ ಪ್ರಾರಂಭ ಮಾಡಬೇಕು. ನೀವು ಮಾಡದೇ ಇದ್ರೆ ಆ ಭಾಗದ ಜನರನ್ನು ಎಲ್ಲರನ್ನೂ ನಾನು ಕರ್ಕೊಂಡು ಹೋಗಿ ತಹಸೀಲ್ದಾರ್ ಕಚೇರಿ ಮುಂದೆ ನಾನು ಸ್ಟ್ರೈಕ್ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಪೈಪ್ಲೈನ್ ಕೆಲಸ ಕಂಪ್ಲೀಷನ್ ಆಗತ್ತೆ ಅಂತ ಹೇಳಿ ಯಾವಾಗ ಸರ್ ಸರ್ಟಿಫಿಕೇಟ್ ಕೊಟ್ಟಾರೋ ಅಥವಾ ಸರ್ಟಿಫಿಕೇಟ್ ಕೊಟ್ಟಿಲ್ಲ?
ಅಲ್ರಿ, ಇಲ್ಲಿ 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 ತಗೋರಿ, ಇದೇನೆ ನೀವು ನೋಡ್ರಿ, ಇದನ್ನ ಇಲ್ಲೇ ಇಲ್ಲೇ
ಹೌದು, ತಾವೇನ್ ಹೇಳತ್ತಲ್ಲ, 2021 ಕಂಪ್ಲೀಟ್ ಆಗಿದ್ರೆ ಕಂಪ್ಲೀಷನ್ ಸರ್ಟಿಫಿಕೇಟ್ ತಗೊಂಡಾರ, ಕೊಟ್ಟರು.
ಅಲ್ಲ ಕಂಪ್ಲೀಷನ್ ಆಗ್ಯದ ಅಂತ ಕೊಟ್ಟಾರ ಅವರು.
ಅದು ನೀರ್ ಅದು ಥರ್ಡ್ ಪಾರ್ಟಿ ಬಂದು ಇನ್ಸ್ಪೆಕ್ಷನ್ ಮಾಡಿ ನೀರು ಬರಾಕ್ತಿತ್ತು, ಅದಾದ್ಮೇಲೆ ಕೊಡ್ಬೇಕಲ್ಲ ಅದು.
ಆದ್ರೆ ಅದನ್ನ ಯಾರು ಮಾಡ್ಯಾರ ದೇವ್ರಿಗೆ ಗೊತ್ತಾ, ಅವ್ರದ್ದೇ ಸರ್ಕಾರ ಅಲ್ಲ. ಇಲ್ಲಿ ನೋಡ್ರಿ, ಒಂದು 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 ಇಲ್ಲಿ ನೋಡ್ರಿ, ಒಂದು ಒಂದು ನಿಮಿಷ. ಆಕ್ಚುಯಲ್ ಡೇಟ್ ಆಫ್ ಕಂಪ್ಲೀಷನ್ ಅಂದ್ರೆ ಇದು ಮೊದಲೇ ಆಗ್ಬೇಕಾಗಿತ್ತು. ಇದು ಯಾವಾಗ ಆಗ್ಯದ ಅಂದ್ರೆ 2020ಕ್ಕೆ ಆಗ್ಬೇಕಿತ್ತು, 21ರಾಗ ಆಗ್ಯದ ಅಂತ ಸರ್ಟಿಫಿಕೇಟ್ ಮಾಡ್ಯಾರ. ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಟ್ಟಾರ ಅವ್ರಿಗೆ, ಆಗ್ಯದ ಅಂತ ಅವ್ರು ಕೊಟ್ಟಾರ.
21 ಆಗೈತಿ ಪೈಪ್ಲೈನ್ ಹಾಕುದು,
ಹಾ, ಆಗ್ಯದ ಆಗ್ಯದ ಅಂತ ಅವ್ರು ಕೊಟ್ಟಾರ. ಒಂದು ಹನಿ ನೀರು ಬರ್ತಾವೋ ಇಲ್ಲೋ ಚಾಲು ಮಾಡಿ ನೋಡಿದವ್ರು ಯಾರು? ಯಾರೂ ನೋಡಿಲ್ಲ.
ಅದು ಬಿಲ್ ಪೇಮೆಂಟ್ ಎಲ್ಲ ಕ್ಲಿಯರ್ ಆಗೈತಿ.
ಪೂರ 100% ಕ್ಲಿಯರ್ ಆಗ್ಯದ ಎಲ್ಲ.
ಅಂದ್ರೆ ಇದು ಕಳಪೆ ಮಟ್ಟಕ್ಕೆ ಆಗಿದೆ.
ಆ
ಕಳಪೆ ಮಟ್ಟ ಇದು ನಿಮ್ಗೆ ಈಗ ಗೊತ್ತಾಗ್ತದೆ.
ಕಳಪಾ ಬಟ್ಟಿ ಅದು ಆಗ್ಯದು ಏನಾಗ್ಯದ, I am not a engineer, I am a politician. ಅದು ಏನಾಗ್ಯದ ಆ ಒಟ್ಟಾರೆ ನಮ್ಮ ರೈತರು ಹೊಲಕ್ಕೆ ನೀರು ಬಂದಿಲ್ಲ ಅಂತ ಮಾತ್ರ ಹೇಳ್ತೀನಪ್ಪ.
ಅಲ್ಲಲ್ಲ, ಅಲ್ಲ, ಅದು ಹೊಡೆದವ ಜೈನ್ ಹೊಡೆದವ ಅಂತ ಹೇಳಿದ್ರಿ, ಅದು ಕಳಪೆ ಮಟ್ಟದ ಹೋಗಿದ್ರಿ.
ಯಾವಲ್ಲಿನೂ ಒಂದು ಹನಿ ನಾನೇ ಚಾಲು ಮಾಡಿಸ್ಲಕ್ಕೆ ಹಚ್ಚಿದ್ರ ಜೈನ್ ಕಾರ್ಪೊರೇಷನ್ ಅವ್ರು ಕರ್ಕೊಂಬಂದು ಚಾಲು ಮಾಡ್ಲಿಕ್ಕಾದ್ರೆ ಒಂದೇ ತಾಸ್ನಾಗ ಮೂರ್ನಾಲ್ಕು ಕಡೆ ಹೊಡಿತು, ಎಲ್ಲಿ ಒಂದು ಹನಿ ನೀರು ಹೋಗಲಿಲ್ಲ ಮುಂದೆ. ಮತ್ತು ಅದೇ ಪರಿಸ್ಥಿತಿ ಅದ ಇಡೀ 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 ಆ ಏಳು ಊರು ಜನರದ್ದು ಪರಿಸ್ಥಿತಿ ಅದೇ ಅದ, ಒಂದು ಹನಿ ನೀರಿಲ್ಲ.
ಎಷ್ಟು ದಿನ ಟೈಮ್ ಕೊಡ್ತೀರಿ?
ನಾ ಹೇಳಿ ಎಷ್ಟು ಒಂದು ಅದಕ್ಕೆ ನನಗೆ ಸುಮಾರು ಒಂದು ತಿಂಗಳೊಳಗೆ ಬರೀ ಪೈಪ್ಲೈನ್ ಕೆಲಸದಲ್ಲಿ ಬೇರೆ ಏನೇನೂ ಇಲ್ಲ, ಬರೀ ಪೈಪ್ಲೈನ್ ಸರಿ ಹೋದ್ರೆ ಎಲ್ಲರೂ ಮುಗಿದು ಹೋಗ್ಬಿಡ್ತಾರೆ. ಆಮೇಲೆ ಲ್ಯಾಟ್ರಲ್.
ಲೋಕಾಯುಕ್ತಗೆ ಲೋಕಾಯುಕ್ತ ಕಂಪ್ಲೇಂಟ್ ಮಾಡಿದ್ರೆ ಲೋಕಾಯುಕ್ತಗೆ ಇಂಥ ಕೇಸ್ ಲೋಕಾಯುಕ್ತ.
ಅಲ್ಲ ಇದು ಈಗ ಒಂದು ಟೈಮ್, ಯಾಕಂದ್ರೆ ಅದು ಹೋಗೋದು ಭಾಳ ದಿನ ಅಲ್ಲಿ ತನಕ ನಮ್ಮ ರೈತರು ಸಾಯ್ತಾರೆ. ನೋಡೋಣ, ಒಂದು ತಿಂಗಳು ಟೈಮ್ ಕೂಡ ಅವ್ರು ಮಾಡಿದ್ರೆ ಸರಿಯಲ್ಲ, ಮಾಡದೇ ಇದ್ರೆ ನಾನು ತಹಸೀಲ್ದಾರ್ ಕಚೇರಿ ಮುಂದೆ ನಾನು ಟೆಂಟ್ ಹೊಡೆಸ್ತೀನಿ. ಆ ಭಾಗದ ಜನರು ಕುಡ್ಕೊಂಡು ಅಷ್ಟೇ ಮೀರಿ ಅವ್ರು ಮಣದಿಲ್ಲ ಅಂದ್ರೆ ಲೋಕಾಯುಕ್ತಕ್ಕೆ ಅದಕ್ಕೂ ಎಲ್ಲರ ಮ್ಯಾಲಿದ್ರು ನೋಡಿ ಅದಕ್ಕೂ ಕಂಪ್ಲೇಂಟ್ ಕೊಡೋಣ. ಒಂದು ಹನಿ ನೀರಿಲ್ಲ, ಇಷ್ಟೆಲ್ಲ ದುಡ್ಡು ಖರ್ಚು ಮಾಡೇನೆ, ಯಾರಪ್ಪ ದುಡ್ಡು ಅದು ರೀ? ಸಾರ್ವಜನಿಕರ ದುಡ್ಡ.
ಟೋಟಲ್ 500
500 ಅಬಾವ್ ಅಂದ್ರೆ 25 ಕೋಟಿ ಇರ್ಬೋದು. ಯಾಕಂದ್ರೆ ಲ್ಯಾಂಡ್ ಎಕ್ವಿಷನ್ ಕರೆಕ್ಟಾಗಿ ನನಗೆ ಸಿಗಲಿಲ್ಲ ಪಾಯಿಂಟ್, ಇದು ಸಂಖ್ಯೆ ಬರೀ ಇದ್ರ ಸಿಕ್ತು ಇರಿಗೇಷನ್ ಡಿಪಾರ್ಟ್ಮೆಂಟ್ದು.
ಅಷ್ಟು ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತೀರಿ.
ಮತ್ತು ಇದ್ರ ಮತ್ತೆ ನೀವೇನು ನೀವೇ ಹೇಳ್ರಿ.
ಯಾರು ಇನ್ವಾಲ್ವ್ ಆಗ್ಯಾರ ಸರ್? ಸಂಶಯ ಯಾರ ಮೇಲೆ ಅದ? ಸಂಶಯ ಯಾರ ಮೇಲೆ ಅದ? ಯಾರು ಮಾಡ್ಯಾರ ಇದು?
ಇದು ಅಲ್ಲ, ಒಟ್ಟು ಮಾಡಿದವರು ಇದು ಜೈನ್ ಇದು KBL Jain ಅವರು, KB
KB Jain.
Jain company.
Jain company ಅಲ್ಲ, KBL Jain ಅಂದ್ರೆ
ಕಂಪ್ನಿಯಲ್ಲಿ KB Jain
ಏನ್ ಸಂಬಂಧ ಇಲ್ಲ ಅದಕ್ಕೆ.
KB Jain.
ಅಲ್ಲ, ಜೈನ್ KBJN.
ಅಲ್ಲ, KBJNL ಅಂದ್ರೆ ಯಾರು ಟೆಂಡರ್ ಕೊಟ್ಟಿರ್ತಾರೆ. KBJNL ಬಂದು ಕೆಲಸ ಮಾಡ್ತಿರಲಿಲ್ಲ, KBJNL tender ಕೊಟ್ಟಿರ್ತಾರೆ.
ಟೆಂಡರ್ ಕೊಟ್ರೆ ಇಲ್ಲದ ನೋಡ್ರಿ, ಟೆಂಡರ್ ಎಲ್ಲ ಡಿಟೇಲ್ ಎಲ್ಲಾನು ಅದ.
ನಮಗೊಂದು ಅದೊಂದು ಪ್ರೆಸ್ ನೋಟ್ ಬೇಕು ಕೊಡಿ, ಅದೊಂದು ಪ್ರೆಸ್ ನೋಟ್ ಬೇಕು ನಮ್ಗೆ.
ಅಲ್ಲ ಅಲ್ಲ
ಅಲ್ಲಲ್ಲ,
ನಾನು ಎಲ್ಲರೂ ಎಲ್ಲರೂ
ಎಲ್ಲ
ನಮ್ಗೆ ಹೇಳ್ತೀರಿ ಹಾಕಲ್ಲ ನೀವು.
ಸರ್ ಒಂದು 5 ನಿಮಿಷ.
ಅಂದ್ರೆ
ಕಾನ್ಸ್ಟೇಬಲ್.
ಕುಡಿಸ್ಬಿಡು, ಎಲ್ಲರಿಗೂ ಕುಡಿಸ್ಬಿಡು.
ಈಗ.